ಎಲ್ಲ ನಮ್ಮ ಸೌಜನ್ಯ ಹೋರಾಟ ನಮಸ್ತೆ ನಾವು ಇವತ್ತು ಮಹೇಶ್ ಅನ್ನ ನೇತೃತ್ವದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ ಕೊಲೆ ದರೋಡೆ ಭೂಕಬಳಿಕೆ ಅದೇ ರೀತಿಯ ಸೌಜನ್ಯ ಒಂದು ಹೆಣ್ಣು ಮಗಿ ನ್ಯಾಯ ಸಿಬೇಕು ಉದ್ದೇಶದಿಂದ ಹೋರಾಟ ಮಾಡ್ತಾ ಇದ್ದೀವಿ ಇಂಥ ಸಂದರ್ಭದಲ್ಲಿ ಇದಕ್ಕಿಂತ ದೊಡ್ಡ ವಿಷಯ ಏನಂತ ಹೇಳಿದರೆ ಬಡ್ಡಿ ದಂಧೆ ದಂಧೆ ಮುಖಾಂತರವಾಗಿ ಒಂದು ಕಡೆಯಿಂದ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇದ್ದರೆ ಇನ್ನೊಂದು ಕಡೆ ಬಡ್ಡಿ ದಂಧೆ ಮುಖಾಂತರವಾಗಿ ಜನರನ್ನು ಸಾಯಿಸ್ತಾ ಇದ್ರು ಅಂದರೆ ಧರ್ಮ ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ತಂದರೆ ಅದನ್ನು ಮಿಸ್ಯೂಸ್ ಮಾಡಿ ಅದಕ್ಕೆ ಬರುವ ಹಣವನ್ನು ಬಡ್ಡಿ ಮುಖಾಂತರವಾಗಿ ಕೊಟ್ಟು ದಂಧೆ ಮಾಡ್ತಾ ಇದ್ದಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರು ಈವಾಗ ನಮಗೆ ಒಂದು ಬಂದ ಸುದ್ದಿ ಏನಂತ ಹೇಳಿದರೆ ಬೆಳಗಾಂ ಜಿಲ್ಲೆ ಗೋಕಾ ತಾಲೂಕು ಸವಿತಾ ಬಸವ ಬಸವಪ್ಪ ಪಾಟೀಲ್ ಎಂಬ ಸೇವಾ ಪ್ರತಿನಿಧಿ ಅಲ್ಲಿ ಕೆಲಸ ಮಾಡ್ತಾಯಿದ್ರು ಧರ್ಮಸ್ಥಳ ಯೋಜನೆಯಲ್ಲಿ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾಯಿದ್ರು ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತ ಎರಡು ತನಕ ಕೆಲಸ ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಡೆಲಿವರಿಗೋಸ್ಕರ ಆರು ತಿಂಗಳು ರಜೆ ತಗೊಂಡಿದ್ದಾರೆ ಆರು ತಿಂಗಳ ರಜೆ ತಗೊಂಡಾದ ತಿರ್ಗಿ ಅವ್ರು ಕೇಳುವಂಗೆ ಒಂದು ಮೂರು ತಿಂಗಳು ರಜೆ ಬೇಕು ನನಗೆ ಮಗುವಿಗೆ ಒಂದು ಹುಷಾರಿಲ್ಲ ಅದಕ್ಕೋಸ್ಕರ ಇನ್ನೊಂದು ಮೂರು ತಿಂಗಳು ರಜೆ ಬೇಕಂತ ಕೇಳ್ಕೊಂಡಿದ್ದಾರೆ ಆವ ನೀವು ಕೆಲಸಕ್ಕೆ ಬರಬೇಡಿ ಅಂತ ಬಿಟ್ಟು ಈ ಒಂದು ವಿಷಯವನ್ನು ಅರಿತ ಅಲ್ಲಿಯ ಯಾರು ಸಾಲ ಅಂತ ಜನರು ಒಂದೇ ಹಠ ಹಿಡಿದ್ರು ಸವಿತಾ ಮೇಡಮ್ ಅವರು ಬಂದರೆ ನಾವು ದುಡ್ಡು ಕಟ್ತೀವಿ ಇಲ್ಲ ಕಟ್ಟಲ್ಲ ಒಂದಷ್ಟು ಏನೋ ಊರು ಬಿಟ್ಟು ಹೋದರು ಅಂಥ ಸಂದರ್ಭದಲ್ಲಿ ಇವರು ಈ ಸರ್ತ ಮೇಡಮ್ ಆ ಕೈಕಾಲಿ ಹಿಡಿದ್ರು ನೀವು ಬರಲೇಬೇಕು ನೀವು ಬಂದ್ರೆ ದುಡ್ಡು ಕೊಡೋದು ಜನರು ಎಲ್ಲ ಕೊಡ್ತಾ ಇಲ್ಲ ನೀವು ಬರಲೇಬೇಕಂತ ಇವರು ಈ ಸಣ್ಣ ಪುಟ್ಟ ಮಗು ಅಂದರೆ ಆ ಮಗು ಹುಷಾರಿಲ್ಲದ ಹಿಡಿದು ತಿರ್ಗಾ ಕೆಲಸಕ್ಕೆ ಹೋದರು ಕೆಲಸಕ್ಕೆ ಹೋಗಿ ಒಂದೊಂದು ಮನೆಗೆ ಹೋಗಿ ಕೂತಿ ಮಗುವನ್ನು ಹಿಡ್ಕೊಂಡು ಹೋಗಿ ಕೂತನ್ನು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಎಷ್ಟು ಒಂಬತ್ತು ತಿಂಗಳು ಕೆಲಸಗಳನ್ನು ಮಾಡಿದ್ದಾರೆ ಈ ಹುಷಾರಿಲ್ಲದ ಮಗುನ ಹಿಡ್ಕೊಂಡು ಒಂಬತ್ತು ತಿಂಗಳು ಇವರ ದುಡ್ಡು ಕಲೆಕ್ಷನ್ ಮಾಡಿ ಕೆಲಸ ಮಾಡಿದ್ದಾರೆ ಆದರೆ ಒಂದಿಷ್ಟು ಜನ ಓಡಿ ಹೋದರು ದುಡ್ಡು ಕಟ್ಟಲಿಕ್ಕೆ ಉಪಾಯ ಇಲ್ಲ ಅಂತ ಸಂದರ್ಭದಲ್ಲಿ ಇವರಿದ್ದ ಒಂದು ಮನೆಯನ್ನು ಇವರು ಸವಿತಾ ಮೇಳ ವಾಸವಿದ್ದ ಸ್ವಂತ ಮನೆಯನ್ನು ಮಾರಾಟ ಮಾಡಿ ಮೂವತ್ತು ಲಕ್ಷಕ್ಕೆ ಮಾರಾಟ ಮಾಡಿ ಇಪ್ಪತ್ತೆಂಟು ಲಕ್ಷ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ದುಡ್ಡನ್ನು ಕಟ್ಟಿದ್ದಾರೆ ಏನು ಇವರ ಮನೆ ತಂದು ಕೊಟ್ಟಿರೋದಲ್ಲ ಗ್ರಾಮಾಭಿವೃದ್ಧಿ ಹೆಸರಲ್ಲಿ ಕೊಳ್ಳೆಯವರ ದುಡ್ಡನ್ನು ಕೊಟ್ಟಿರೋದಕ್ಕೋಸ್ಕರ ಆ ದುಡ್ಡನ್ನು ರಿಟರ್ನ್ ಮಾಡಲಿಕ್ಕೋಸ್ಕರ ಈ ಮನೆಯನ್ನು ಮಾಡುವ ಪರಿಸ್ಥಿತಿ ಬಂದಿದೆ ಈವರು ಅವರು ಬಾಡಿಗೆ ಮನೆಯಲ್ಲಿದ್ದಾರೆ ಸ್ವಂತ ಮನೆಯನ್ನು ಮಾರಾಟ ಮಾಡಿ ಬಾಡಿಗೆ ಮನೆಯಲ್ಲಿದ್ದಾರೆ ಆ ದುಡಿ ಇನ್ನೊಂದು ಕಡೆಯಿಂದ ತಿರ್ಗ ಅವರು ಒಂಬತ್ತು ತಿಂಗಳು ಅಲ್ಲಿ ಕೆಲಸ ಮಾಡಿದ್ರು ದುಡ್ಡನ್ನು ಅವರಿಗೆಲ್ಲ ಕಲಶ ಮಾಡಿಕೊಡ್ಲಿಕ್ಕೆ ಎಷ್ಟು ಸಾಲ ಇವರ ಮುಖಾಂತರ ಕೊಡಿಸ್ತಾರೆ ಅದನ್ನು ರೀಫಂಡ್ ಮಾಡಲಿಕ್ಕೋಸ್ಕರ ಒಂಬತ್ತು ತಿಂಗಳು ಕೆಲಸ ಮಾಡಿದ್ರು ಈ ಎಂಜಲ್ ತಿಂಗಳು ತಿನ್ನುವಂಥ ನಾಯಿಗಳಂತ ಹೇಳ್ಬೋದು ಇವರನ್ನು ಮಾನವತೆ ಇಲ್ಲದ ಜಾತಿ ಅಂತ ಹೇಳುವುದು ಇವರನ್ನಲ್ಲ ಒಂಬತ್ತು ತಿಂಗಳ ಸಂಬಳ ಸಮೇತ ಇವ್ರಿಗೆ ಕೊಟ್ಟಿಲ್ಲ ಆಲೋಚನೆ ಮಾಡಿ ಇವರು ಕೊಡ್ಲಿಕ್ಕೆ ಇಷ್ಟು ಇಪ್ಪತ್ತೆಂಟು ಸಾವಿರ ಕೊಡಬೇಕಿತ್ತು ಆ ಸಂಬಳ ಆ ದುಡ್ಡನ್ನೆಲ್ಲ ಇವರು ತನ್ನ ಸ್ವಂತ ಮನೆಯನ್ನು ಮಾರಾಟ ಮಾಡಿ ಅವರು ಕಟ್ಟಿದರು ಒಂಬತ್ತು ತಿಂಗಳ ಕೆಲಸ ಮಾಡುತ್ತಾ ತೊಂಬತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ದುಡಿತಾ ಇದ್ದಾರಂತೆ ಈ ಮಗುವನ್ನು ಇಟ್ಟು ಮನೆ ಮನೆಗೆ ಹೋಗಿ ಕೈ ಕಾಲಿಡೋ ದುಡ್ಡು ಕಟ್ಟಿ ಅಂತೇಳಿ ಒದ್ದಾಡ್ತಾ ಇದ್ದ ಆ ತಾಯಿಗೆ ಒಂಬತ್ತು ತಿಂಗಳ ಸಂಬಳ ಕೊಟ್ಟಿಲ್ಲ ಅಂತ ಇವರ ಯೋಗ್ಯತೆ ಇವಾಗ ಗೋಕಾ ಠಾಣೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯುವಜಿಯ ಹೆಡ್ ಆಫೀಸಲ್ಲಿ ಹೆಡ್ ಆಫೀಸಿಂದ ಒಂದು ಲೆಟರ್ ಹೋಗಿದೆ ಅಂತ ಹೆಡ್ ಆಫೀಸಿಂದ ಒಂದು ಲೆಟರ್ ಹೋಗಿದೆ ಅಂತ ಠಾಣೆಗೆ ಬಂದು ಕರೆಸಿ ಮಾತಾಡಿಸಲಿಕ್ಕೆ ಈ ಎಂ ಈ ಮುಂಚೆನೆ ಎಸ್ ಪಿ ಗೆಲ್ಲ ದೂರು ಕೊಟ್ಟು ಆಯ್ತು ಏನೋ ಒಂದು ಪತ್ರ ಕೊಟ್ಟಿದ್ದಾರೆ ಅಂತ ಏನೋ ಪೊಲೀಸರು ಪತ್ರ ಕೊಡಿದ ಪಂಚಾಯತ್ ಕಟ್ಟನಾ ಪಂಚಾಯತ್ ಆಯ್ತು ಠಾಣೆಗೆ ದೂರು ಕೊಡ್ತಾ ಇರೋದು ಅಲ್ಲಿ ಒತ್ತು ತೀರ್ಪಿಗೆಲ್ಲ ಕೊಡ್ತಾ ಇರೋರು ಇಂಥವ್ರು ಧರ್ಮಸ್ಥಳ ಗ್ರಾಮ ಯೋ ಯೋಜನೆಯವರು ಕರ್ನಾಟಕ ರಾಜ್ಯ ಜನತೆ ಇನ್ನಾದರೂ ಅರ್ಥ ಮಾಡ್ಕೊಳ್ಳಿದ್ದಾನಲ್ಲ ಯಾವ ರೀತಿಯಲ್ಲಿ ಒಬ್ಬೊಬ್ಬರ ಪರಿಸ್ಥಿತಿ ಯಾವ ರೀತಿಯಲ್ಲಿ ಆಗಿದೆ ಅಂತ ಒಂದೊಂದು ಆ ವಿಡಿಯೋ ಮುಖಾಂತರ ನಾವು ತೋರಿಸ್ಕೊಡ್ತಾ ಇದ್ದೀವಿ ನಾವು ಸುಳ್ಳು ಹೇಳ್ತಾ ಇರಲ್ಲ ಇದ್ದ ವಿಷಯಗಳು ಧೈರ್ಯವಾಗಿ ಅಂತ ಹೇಳ್ತಾ ಇದ್ದೀವಿ ಇವತ್ತು ಸೌಜನ್ಯ ಹೋರಾಟದಿಂದ ಎಲ್ಲರ ಕಡೆ ನ್ಯಾಯ ಎಲ್ಲಿ ಸಿಕ್ಕಿದೆ ಅಂತ ಆ ಸೌಜನ್ಯ ಹೋರಾಟ ಸಿಕ್ಕಿರೋ ನ್ಯಾಯವೇ ಇದು ಎಷ್ಟೋ ಬಡವರ ಆ ಆತ್ಮಹತ್ಯೆ ಮಾಡಲಿಕ್ಕೆ ಹೋದವರನ್ನು ಉಳಿಸುವ ಕೆಲಸವನ್ನು ನಾವು ಮಾಡ್ತೀವಿ ಇದು ಮಹೇಶ್ ತಿಮ್ಮರೋಡಿ ಅನ್ನವರ ಹೋರಾಟದ ಒಂದು ಫಲ ಅಂತ ಹೇಳ್ಬೋದು ಇದು ಸೌಜನ್ಯ ಅನ್ನಪ್ಪ ಸಾಮಿ ಮಾಡ್ತಾ ಇರೋ ಒಂದು ಕೆಲಸ ಅಂದರೆ ಹಿಂದೂ ದೇವಸ್ಥಾನ ಹಿಂದೂ ಭಕ್ತರು ಹಿಂದೂ ದೇವಸ್ಥಾನಕ್ಕೆ ಹಾಕಿರೋ ಹಣವನ್ನು ಬಡ್ಡಿ ಮುಖಾಂತರ ಕೊಟ್ಟು ಜನರು ಎಷ್ಟೋ ಜನರನ್ನು ಆತ್ಮಹತ್ಯೆ ಮುಖಾಂತರವಾಗಿ ಸಾಯಿಸ್ತಾರೆ ದುಡ್ಡು ಕಟ್ಟಲಿಕ್ಕಿಲ್ಲದ ಮನೆ ಇದ್ದರೆ ಮನೆ ಮಾರಾಟ ಮಾರಾಟ ಮಾಡಿಕೊಡಿ ಅಂತ ಅದೇ ಪರಿಸ್ಥಿತಿ ನೋಡಿ ಇಲ್ಲಿ ಬಂತು ಇವರು ಹೇಳ್ತಾ ಇರೋದಲ್ಲ ಇವರು ಮಾಡಿಸ್ತಾರೆ ಅವರು ಬೀದಿ ತಂದಾಕಿದ್ದಾರೆ ಇದೇನ ಕರ್ನಾಟಕ ರಾಜ್ಯದ ನೋಡ್ತಾ ಇರೋದು ಮಾಧ್ಯಮದವರು ಇಂಥವರಿಗೆ ಸ್ವಲ್ಪ ಸಾಕಾರ ಕೊಡ್ತಾ ಇರೋದು ಮಾಧ್ಯಮವರು ಇಂಥದ್ದೊಂದು ಸುದ್ದಿ ಮಾಡಿ ಇಂಥ ನ್ಯಾಯ ಕೊಡಿಸೋಕೆ ಕೆಲಸ ಮಾಡಿಸ್ತಾ ಇದ್ದೀರಾ ಹೋಗ್ಲಿ ಬಿಡಿ ಮಾಧ್ಯಮವರು ಏನಾದರೂ ಒಂದು ಸರಿ ಅಷ್ಟೇ ದೃಷ್ಟಕರಲ್ಲ ಇಡೀ ಕರ್ನಾಟಕ ರಾಜ್ಯದ ಅಲ್ಲಲ್ಲಿ ದೂರ ದಾಖಲಾಗಿದೆ ಠಾಣೆಗೆ ಡಿ ಸಿಗೆ ಗೆ ಎಸ್ ಬಿ ಹೋಗ್ತಾ ಇದೆ ಒಂದು ಕಡೆ ನೀವು ಎತ್ತಿಬಿಟ್ಟು ಏನಕ್ಕೋಸ್ಕರ ದೂರ ದಾಖಲಾಗ್ತಾ ಇದೆ ಏನಾಗಿದೆ ಅಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಯಾವ ರೀತಿಯಲ್ಲಿ ವಂಚನೆ ಮಾಡ್ತಾ ಇದ್ದಾರೆ ಯಾವ ರೀತಿಯಲ್ಲಿ ದರೋಡೆ ಮಾಡ್ತಾ ಇದ್ದಾರೆ ಯಾವ ರೀತಿಯಲ್ಲಿ ಕೊಲ್ಲೆ ಹಿಡಿತಾ ಏನಾದರೂ ಒಂದು ಪ್ರಶ್ನೆ ಮಾಡ್ತಾ ಇದ್ದೀರಾ ನೀವು ಇನ್ನು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಬೇಕು ಈ ಪ್ರಭಾವಿ ವ್ಯಕ್ತಿಗಳ ಮಕ್ಕಳು ಅವು ಅವರ ಒಂದು ಗುಂಪು ಸೇರಿ ಈ ಮಗಳನ್ನು ಅತ್ಯಾಚಾರ ಮಾಡಿರೋದು ಅದೇ ರೀತಿಯಲ್ಲಿ ಪದ್ಮಲತಾ ವೇದವಲ್ಲಿ ಆನಮವತ ಇಂಥ ಪ್ರಕರಣಗಳು ಕಣ್ಣೇ ಕಾಣಿಸ್ತಾ ಇರುವಂಥ ಪ್ರಕರಣಗಳು ಇದರೊಂದಿಗೆ ಸಾವಿರಾರು ಪ್ರಕರಣಗಳನ್ನು ಮುಚ್ಚಾಕೋ ಪ್ರಕರಣಗಳ ದಾ ಯಾವುದೇ ಸರ್ಕಾರಿ ದಾಖಲೆ ಇಲ್ಲದ ಎಫ್ ಐ ಆರ್ ಆಗದೆ ಮುಚ್ಚಾಕೋ ಪ್ರಕರಣ ಸಾವಿರಾರು ಪ್ರಕರಣ ಇದೆ ಅಂದರೆ ಈ ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳು ಅವರ ಗುಂಪು ಅವರ ಕುಟುಂಬ ಒಂದು ಅತ್ಯಾಚಾರಿಗಳ ಗುಂಪಂತ ಹೇಳ್ಬೋದು ಈ ಒಂದು ವಿಷಯಕ್ಕೆ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ ಇವತ್ತೆಲ್ಲ ನಾವು ನ್ಯಾಯ ಸಿಗುವುದು ಎಂಬ ಉದ್ದೇಶ ನಾವು ನಿಂತಿದ್ದೀವಿ ಇದರ ಮಧ್ಯದಲ್ಲಿ ನಮ್ಮ ನಾಡಿನ ಜನರಿಗೆ ದೇಶದ ನಾನಾ ಭಾಗದ ಜನರಿಗೆ ಬಟ್ಟಿ ದಂಧೆ ಮುಖಾಂತರವಾಗಿ ಅವರನ್ನು ದೊಡ್ಡ ಅಲ್ಲಕ್ಕೆ ತಂದಾಕುವ ಕೆಲಸವನ್ನು ಈ ಅತ್ಯಾಚಾರಿಗಳು ಮಾಡ್ತಾ ಇದ್ದಾರೆ ದೇಶಕ್ಕೆ ದೊಡ್ಡ ಮಾರ್ಗ ಕಾಯಿಲೆ ತರ ಇದ್ದಾರೆ ಇವರು ದೇಶ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ ಅವರು ಅಂದರೆ ದೇಶದಿಂದ ಗ್ರಾಮ ಅಭಿವೃದ್ಧಿಗೋಸ್ಕರ ಗ್ರಾಮಾಭಿವೃದ್ಧಿ ಎಂಬ ಒಂದು ಉದ್ದೇಶದಿಂದ ದೇಶದ ಖಜಾನೆಯನ್ನು ನುಟ್ಟುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಆ ಒಂದು ರೀತಿಯಲ್ಲಿ ಗ್ರಾಮವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಗ್ರಾಮದ ಜನರನ್ನು ಅಭಿವೃದ್ಧಿ ಮಾಡಲಿಕ್ಕೆ ಬಂದಿರೋ ದುಡ್ಡನ್ನು ಬಡ್ಡಿ ಬಡ್ಡಿ ಹಾಕಿ ಕೊಡ್ತಾ ಇದ್ದಾರೆ ಬಡ್ಡಿ ಬಡ್ಡಿ ಕೊಟ್ಟು ರಕ್ತ ಹೀರುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಜನರಿಂದ ಒಂದು ಕಡೆಯಿಂದ ಈ ರೀತಿಯಲ್ಲಾದರೆ ಒಂದು ಕಡೆಯಿಂದ ಆ ಧರ್ಮಸ್ಥಳ ಗ್ರಾಮದ ಆ ದೇವಸ್ಥಾನಕ್ಕೆ ಬರುವ ದುಡ್ಡನ್ನು ಉಂಡಿ ದುಡ್ಡನ್ನು ಇಂದು ಹಿಂದೂ ಭಕ್ತರ ಆ ದುಡ್ಡನ್ನು ಅದನ್ನು ತೆಗೆದು ಬಡ್ಡಿ ಕೊಟ್ಟು ಇಂದು ಸಮುದಾಯವನ್ನೇ ಸರ್ವನಾಶ ಮಾಡುವ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಇದರ ವಿರುದ್ಧವಾಗಿ ನಾನಾ ಭಾಗದಲ್ಲಿ ಕರ್ನಾಟಕದ ನಾನಾ ಭಾಗದಲ್ಲಿ ಮೂಲೆ ಮೂಲೆಯಲ್ಲೂ ದೂರಣ ನೀಡಿದ್ದಾರೆ ನೊಂದವರು ಈ ಬಡ್ಡಿ ದಂಧೆಯಿಂದ ನೊಂದವರು ದೂರನೇ ನೀಡಿದ್ದಾರೆ ಆದರೆ ಯಾವುದೇ ದೂರ ನೀಡಿದರು ಈ ಬಡ್ಡಿ ದಂಧೆ ಕಾನೂನು ಚೌಕಟ್ಟಲ್ಲಿ ಇದೆಯಾ ಇಲ್ಲವಾ ಇಲ್ಲ ಆರ್ ಬಿ ಐ ಪರ್ಮಿಷನ್ ಇದೆಯಾ ಲೇವಾದೇವಿದಾರರ ಪರ್ಮಿಷನ್ ಇದೆಯಾ ಸಹಕಾರ ಇಲಾಖೆ ಏನೋ ಪರ್ಮಿಷನ್ ಇದೆಯಾ ಇದನ್ನು ಯಾವ ತನಿಖೆ ಮಾಡ್ತಾ ಇಲ್ಲ ಇವಾಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ದೂರು ಕೊಟ್ಟರು ಅಷ್ಟೇ ಇಲ್ಲ ನೊಂದವರು ದೂರು ಕೊಟ್ಟರು ಅಷ್ಟೇ ಯಾವುದೇ ತನಿಖೆ ಇಲ್ಲ ನಾವು ಕೇಂದ್ರ ಸರ್ಕಾರದಿಂದ ಹೇಳಿದ ಇವಾಗ ಗ್ರಾಮ ಪಂಚಾಯತ್ ಅಲ್ಲಕ್ಕೂ ನಾವು ಲೆಟ್ರ್ ಹಾಕಿದ್ದೀವಿ ಇನ್ನದನ್ನು ಕಾಯ್ತಾ ಇದ್ದೀವಿ ಇವ್ರು ಯಾವ ರೀತಿ ಕ್ರಮ ಇಡ್ಬೋದಂತ ಉಡುಪಿ ಡಿ ಸಿ ಕೊಟ್ಟು ಒಂದು ತಿಂಗಳಾಗಿದೆ ತನಿಖೆ ಮಾಡಿ ಅಂತ ಯಾವುದೇ ತನಿಖೆ ಇಲ್ಲ ಮಂಗಳೂರು ಡಿ ಸಿ ಅವರಿಗೆ ಬರೆದು ಯಾವುದೇ ತನಿಖೆ ಮಾಡ್ತಾ ಇಲ್ಲ ಅವರು ಈ ರೀತಿಯಲ್ಲಿ ಪ್ರಕರಣಗಳು ಮುಚ್ಚಾಕ್ತಾ ಇದ್ದಾರೆ ಅಂದರೆ ದೊಡ್ಡ ದೊಡ್ಡ ಪ್ರಭಾವಿ ವ್ಯಕ್ತಿಗಳಿಗೆ ದೊಡ್ಡ ದೊಡ್ಡ ಮಂತ್ರಿಯವರು ಹೋಗಿ ನಮಸ್ಕಾರ ಹೊಡೆಯದಾರ ಮತ್ತು ಇವರು ಮಾಡೋಣ ಈ ಅಧಿಕಾರಿಯವರು ಏನು ಮಾಡೋಣ ಮೇಲಿಂದ ಹೇಳೋ ಜನಪ್ರತಿಗಳು ಹೇಳಿದನು ಈ ಅಧಿಕಾರಿ ಕೇಳಲೇಬೇಕು ಅದೆಲ್ಲರಿಗೂ ಗೊತ್ತಿರೋ ವಿಷಯ ಇವ ಸಂತೋಷ ಸುದ್ದಿ ಏನಂತ ಹೇಳಿದರೆ ಪಕ್ಕ ನಮ್ಮ ಕರ್ನಾಟಕ ರಾಜ್ಯದ ಪಕ್ಕ ರಾಜ್ಯ ಅದರಲ್ಲೂ ಕಾಸರೋಡು ಕಾಸರೋಡು ಬದಿಯಳಿಕಾ ವ್ಯಾಪ್ತಿಯ ಪೆರ್ಲಾ ನಾರಾಯಣ ನಾಯ್ಕ ಪಿರ್ಲಾ ನಾರಾಯಣ್ ನಾಯ್ಕ ಎಂಬುವರು ಅವರು ಈ ಒಂದು ಸಾಲ ಪಡೆದು ನೊಂದು ಕಟ್ಟಲಿಕ್ಕೆ ಆಗದೆ ಆಗುವಾಗ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ರೌಡಿ ಸಿಬ್ಬಂದಿಗಳು ಅವಳು ರೌಡಿ ಸಿಬ್ಬಂದಿಗಳು ಅಂತ ಕರಿತೀವಿ ಯಾಕಂದ್ರೆ ನಮ್ಮ ಮೇಲೆ ಅಟ್ಯಾಕ್ ಮಾಡೋದು ಜನರ ಮೇಲೆ ಅಲ್ಲಲ್ಲಿ ಮನೆ ಹೋಗಿ ನುಗ್ತಾ ಇದ್ದಾರೆ ಸಾಲ ಕೊಟ್ಟರೆ ಯಾವುದೇ ಒಂದು ಆರ್ ಬಿ ಹೇಳಿಲ್ಲ ನೀವು ಮನೆಗೆ ಹೋಗಿ ನುಗ್ಗಿ ಹೊಡೀರಿ ಅಲ್ಲಿಂದ ದುಡ್ಡನ್ನು ಕಿತ್ಕೊಂಡು ಬನ್ನಿ ಇಲ್ಲ ಅವರ ಮಾನ ಹರಾಜು ಮಾಡಿ ಮಾನಸಿಕ ಕಿರ್ಕೊಂಡು ಮಾಡಿ ಅಂತ ಯಾವುದೇ ನಿಯಮದಲ್ಲಿ ಇರೋದಿಲ್ಲ ಆದರೆ ಇವರಿಗೆ ಮಾತ್ರ ಆ ನೈ ನಿಯಮ ಇದೆ ಅದಕ್ಕೋಸ್ಕರ ಅವ್ರನ್ನ ಕರೆದು ರೌಡಿ ಸಿಬ್ಬಂದಿಗಳಂತ ಇವರನ್ನು ನುಗ್ಗಿ ಇವರಿಗೆ ತೊಂದರೆ ಕೊಡ್ತಾಯಿದ್ರು ಅಷ್ಟೊತ್ತಿಗೆ ಅವರು ಕೇರಳ ಸರ್ಕಾರ ಒಂದು ಮನವಿ ಮಾಡಿದ್ದಾರೆ ಅಲ್ಲ ದೂರನ್ನ ನೀಡಿದ್ದಾರೆ ಆ ದೂರನ ಪ್ರತಿ ಬದಿಯಳಿಕ ಸಬ್ ಇನ್ಸ್ಪೆಕ್ಟರ್ ಉಮೇಶ್ ಅವರ ಕೈಗೆ ಬಂದಿದೆ ಇವಾಗ ಅವರು ನಿಷ್ಠೆಯಿಂದ ಕೆ ತನಿಖೆ ಮಾಡ್ತಾ ಇದ್ದಾರೆ ಅವರೇ ಇವಾಗ ಹೇಳಿದರೆ ನಿಮ್ದು ಏನು ದಾಖಲೆ ಇದೆ ತಂದುಕೊಡಿ ಅಂತ ಈ ರೀತಿಯಲ್ಲಿ ಒಂದು ದಾಖಲೆ ಇದೆ ಅಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರದೇ ಒಂದು ಅಧಿಕಾರಿ ಕೇಳ್ತಾ ಇಲ್ವಲ್ಲ ಏಕಸ್ವಾಮಿ ಅವರ ವಿರುದ್ಧವಾಗಿ ಏನಾದರೂ ನಾವು ದೂರು ಕೊಟ್ಟರೆ ಆ ದೂರನ್ನೇ ತಗೊಳ್ಳಲ್ಲ ಈ ಪ್ರಭಾವಿ ವ್ಯಕ್ತಿಗಳ ವಿರುದ್ಧವಾಗಿ ಒಂದು ಹೆಸರನ್ನು ಅಲ್ಲಿ ನಮೂದಿಸಿ ದೂರು ಕೊಟ್ಟರೆ ದೂರೇ ತಗೊಳ್ತಾ ಇಲ್ಲ ದೂರು ತಕ್ಕೊಂಡು ಅವರು ತನಿಖೆ ಮಾಡಲಿಕ್ಕೂ ಆಗ್ತಾಯಿಲ್ಲ ಇಷ್ಟು ದೊಡ್ಡ ಪ್ರಭಾವಿ ವ್ಯಕ್ತಿ ಇರೋರು ಕಾನೂನು ಎಲ್ಲರಿಗೂ ಒಂದೇ ತಾನೇ ಏನು ಬಡವರಿಗೊಂದು ಕಾನೂನು ದೊಡ್ಡವರಿಗೊಂದು ಕಾನೂನು ಈ ರೀತಿಯನ್ನು ಇದೆಯಾ ಇದರಿಂದ ಇವತ್ತು ಕೇರಳ ರಾಜ್ಯ ಎಚ್ಚೆತ್ತುಕೊಂಡಿದ್ದು ಇವಾಗ ಇದನ್ನು ತನಿಖೆ ಆಗಲೇಬೇಕಂತ ಇವಾಗೇ ನಮಗೆ ಬಂದ ಮಾಹಿತಿ ಪ್ರಕಾರವಾಗಿ ಇದು ಏನೇ ಆದರೂ ಆಗೋದು ನಾವು ತನಿಖೆ ಮಾಡ್ತೀವಿ ಸತ್ಯಾಸತ್ಯ ವರದಿಯನ್ನು ನಾವು ಕೊಡ್ತೀವಿ ಅಂತ ಕೂತಿದ್ದಾರೆ ಇಂಥ ಸಂದರ್ಭದಲ್ಲಿ ಈ ಪ್ರಭಾವಿ ವ್ಯಕ್ತಿಗಳ ತಂಡ ಈ ನಾರಾಯಣ ನಾಯ್ಕರನ್ನು ಮೀಟ್ ಮಾಡಲು ಇನ್ನಾರು ನಡೆಸ್ತಾ ಇದೆ ಅವರೊಂದು ಸಿಕ್ಕ್ಯೂರು ಏನಾದರೂ ಮಾತಾಡಿ ಒಂದು ಬಿಡೋಣ ಅಂತ ನೀವು ಏಕೆ ಸ್ವಾಮಿ ನೀವು ಕಾನೂನು ಚೌಕಟ್ಟಲ್ಲಿ ಸಾಲ ಕೊಟ್ಟಿದ್ದರೆ ನೀವು ಏನಕ್ಕೆ ಹೆದರಬೇಕು ಯಾರಿಗೆದರಬೇಕು ಯಾವುದೇ ಠಾಣೆಯಲ್ಲಿ ನಾವು ಕರ್ನಾಟಕ ರಾಜ್ಯದ ಯಾವುದೇ ಠಾಣೆ ಕೊಟ್ಟು ಯಾವುದೇ ದಾಖಲೆಯನ್ನು ಇಡ್ತಾ ಇಲ್ಲ ನಾವು ಎಲ್ಲಾ ದಾಖಲೆಯನ್ನು ಕೊಡ್ತಾ ಇದ್ದೀವಿ ಯಾವುದನ್ನು ಕೊಡ್ತಾ ಇಲ್ಲ ಅಂದ್ರೆ ಇವರು ಗ್ರಾಮಾಭಿವೃದ್ಧಿ ಯೋಜನೆ ಅಂದರೆ ಒಂದು ಹತ್ತು ಜನ ಇಲ್ಲ ಎಂಟು ಜನ ಸೇರಿಸಿ ಒಂದು ಸಂಘ ರಚಿಸಿ ಬ್ಯಾಂಕಿಂದ ಖಾತೆ ತೆರೆದು ಅದರ ಮುಖಾಂತರವಾಗಿ ಸಾಲ ಪಡೆದು ಅಭಿವೃದ್ಧಿ ಮಾಡಲಿಕ್ಕಿರುವಂತ ಗ್ರಾಮಾಭಿವೃದ್ಧಿ ಯೋಜನೆ ಇದೀ ತಂಡ ತಂಡ ರಚನೆ ಮಾಡಿದ್ದಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಲ್ಲಲ್ಲಿ ತಂಡ ರಚನೆ ಮಾಡಿ ಅವರೊಬ್ಬರು ಅದಕ್ಕೆ ನೇಮಕ ಮಾಡಿ ಅಲ್ಲಿ ಖಾತೆ ತೆರೆದು ಆ ಸರ್ಕಾರದಿಂದ ಕೇಂದ್ರದಿಂದ ರಾಜ್ಯ ಸರ್ಕಾರದ ಬರೋ ದುಡ್ಡನ್ನು ಅಲ್ಲೇ ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಅದನ್ನು ತೆಗೆದು ಇವರಿಗೆ ಬಡ್ಡಿ ಕೊಡ್ತಾ ಇದ್ದಾರೆ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಸರ್ಕಾರದ ಬರುವಂಥ ಯಾವುದೇ ಸವಲತ್ತು ಕೊಡ್ತಾ ಇಲ್ಲ ಸಬ್ಸಿಡಿ ಕೊಡ್ತಾ ಇಲ್ಲ ಇದರಿಂದ ಇವತ್ತು ಜನ ರೊಚ್ಚಿಗದ್ದು ಎಲ್ಲರಿಗೂ ಗೊತ್ತಾಗಿದೆ ಇವರು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಈವಾಗ ಪಾಸ್ಬುಕ್ ಕೇಳ್ತಾ ಇದ್ದಾರೆ ನಾನು ಹತ್ತು ವರ್ಷ ಹನ್ನೆರಡು ವರ್ಷ ಹದಿನೈದು ವರ್ಷ ಕಟ್ಟರು ಡಿಟೇಲ್ ಕೇಳ್ತಾ ಇದ್ದಾರೆ ನಾನು ಎಷ್ಟು ನನಗೆ ಎನ್ಕ್ವರಿ ಮಾಡಬೇಕಂತ ಇದು ಯಾವುದು ಇಲ್ಲ ಈ ಒಂದು ಆಂದೋಲನ ಇವಾಗ ಕರ್ನಾಟಕ ರಾಜ್ಯಲ್ಲೂ ನಡೀತಾ ಇದೆ ಇದೇ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಕೇರಳ ರಾಜ್ಯದವರು ತನಿಖೆ ಮಾಡಿ ನಮಗೆ ಸತ್ಯಾಸತ್ಯ ವರದಿಯೊಂದು ಕೊಡ್ಬೋದು ಅಂತ ಒಳ್ಳೆ ನಂಬಿಕೆ ಇದೆ ನಾನು ಇಲ್ಲಿಯ ಅಧಿಕಾರಿಯವರು ಹೇಳ್ತಾ ಇರೋದು ನೋಡಿ ಅಲ್ಲೊಂದು ಇನ್ಸ್ಪೆಕ್ಟರ್ ಉಮೇಶ್ ಅವರು ನಾನೇ ಖುದ್ದಾಗಿ ನಾನು ಕ ಫೋನಲ್ಲೇ ಮಾತಾಡಿದ್ವಿ ಅವ್ರು ಮಾಡೋ ಕೆಲಸವನ್ನು ನಾವು ಮಾಡಿ ಯಾವುದೇ ಪ್ರಭಾವ ವ್ಯಕ್ತಿ ಆಗಲಿ ಸ್ವಾಮಿ ಯಾವುದೇ ಆಗಲಿ ಅದು ಹಿಂದೂ ಧರ್ಮದಲ್ಲಿ ಇರೋ ದೇವಮಾನವ ಅಲ್ಲ ಹಿಂದೂ ಧರ್ಮದಲ್ಲಿ ಮಾತ್ರ ಕಳಿಸ್ತೇವೆ ದೇವಮಾನವ ಇರೋದು ಏನಕ್ಕೆ ಅವರಿಗೆ ಸೆಲೆಕ್ಟ್ ಬೇಕು ಕಾನೂನು ಚೌಕಟ್ಟಿನ ಕೆಲಸ ಮಾಡಿ ನೊಂದವರಿಗೆ ನ್ಯಾಯ ಕೊಡಿಸೋ ಮುಂದೊಂದು ದಿನ ಇಡೀ ಕರ್ನಾಟಕ ರಾಜ್ಯದವರಿಗೆ ದೊಡ್ಡ ಕಂಟಕ ಆಗ್ಬಿಡ್ತು ಬೇಕ ಆಲೋಚನೆ ಮಾಡಿ ಇವತ್ತಲ್ಲ ಮುಂದೊಂದು ದಿನ ನೂರಕ್ಕೆ ನೂರು ಪರ್ಸೆಂಟ್ ಕಂಟಕ ಆಗಿಬಿಡ್ತಾ ಒಂದ ಈವಾಗಲೇ ಅದನ್ನು ಮುಗಿಸಬೇಕು ಈವಾಗಲೇ ಅದನ್ನು ಬಡ್ಡಿಯನ್ನು ನಿಲ್ಲಬೇಕು ಏನದು ಗೊತ್ತಾಗಬೇಕು ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಏನಾದ್ರು ಎಂಕ್ವರಿ ಮಾಡಬೇಕು ಬಡವರು ಯಾವ ರೀತಿಯಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಮಾಡಿಸ್ಬೇಕು ಆ ರೀತಿಯಲ್ಲಿ ಯಾರನ್ನ ಒಂದು ಪ್ರತಿನಿಧಿಯನ್ನು ನೇಮಕ ಮಾಡಿ ಗ್ರಾಮ ಗ್ರಾಮದಲ್ಲಿ ನೇಮಕ ಮಾಡಿ ಅವರಿಗೆ ಸರ್ಕಾರದ ಬರೋ ಸವಲತ್ತು ತಲುಪಿಸೋ ಕೆಲಸ ಮಾಡಿ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡಬೇಕಂತ ಈ ಮೂಲಕ ನಾನು ನಾವು ಸೌಜನ್ಯ ಹೋರಾಟಗಾರ ನಾವು ಕೇಳ್ಕೊಡ್ತಾ ಇದ್ದೀವಿ